ಪ್ರೀತಿ, ಪ್ರೀತಿ, ಏನ್ ಕ್ರೀ, ಯಾಕೆ ಇಷ್ಟೊಂದು ಬೇಜಾರಾಗಿದ್ದೀರಾ? ನೋಡಿ, ಕಳ್ತನ ಆಗಿರೋದು ನಮ್ಮನೆ, ನಾನೇ ಆರಾಮಾಗಿದ್ದೀನಿ, ನೀವು ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ?
ಬೇಜಾರು ಮಾಡ್ಕೊಳ್ದೆ ಇನ್ನೇನು ಮಾಡಲಿ ಪ್ರೀತಮ್? ನನ್ನಿಂದಾನೇ ಇಷ್ಟೆಲ್ಲ ಆಗ್ತಿದೇನೋ ಅಂತ ಅನ್ನಿಸೋಕೆ ಶುರುವಾಗಿದೆ ನನಗೆ.
ಏನು ನಿಮ್ಮಿಂದನಾ? ಏನ್ ಮಾತಾಡ್ತಿದ್ದೀರಾ ಪ್ರೀತಿ? ನಿಮ್ಗೂ ಈ ಕಳ್ತನಕ್ಕೂ ಏನ್ರಿ ಸಂಬಂಧ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ನೀವು?
ಇನ್ನೇನು ಪ್ರೀತಮ್, ಇನ್ನೇನು? ಛೇ, ನನ್ ನಾನು ದರಿದ್ರದವಳು ಅನ್ಸುತ್ತೆ. ನನ್ನ ಜಾತಕ ಸರಿ ಇಲ್ವೇನೋ, ಇಲ್ಲ ನಾನೇ ಸರಿ ಇಲ್ವೋ ಏನೋ ಗೊತ್ತಾಗ್ತಿಲ್ಲ ಪ್ರೀತಮ್ ನನಗೆ.
ಏನ್ ಪ್ರೀತಿ, ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ಛೇ, ನೀವು ಹೀಗೆಲ್ಲ ಮಾತಾಡಬೇಡಿ, ನೀವು ದೇವತೆ ಕಣ್ರಿ.
ಯಾವ ಸೀಮೆ ದೇವತೆ ನಾನು? ನಾನು ದರಿದ್ರದವಳು. ನನ್ ನನ್ ನನಗೂ ಒಳ್ಳೇದಾಗಲ್ಲ, ನನ್ನಿಂದ ಯಾರಿಗೂ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ ಪ್ರೀತಮ್.
ಪ್ರೀತಿ ಪ್ಲೀಸ್, ಯಾಕೆ ಹಿಂಗೆ ಅಳ್ತಿದ್ದೀರಾ? ಏನಾಯ್ತು ಅಂತ ಏನಾದ್ರೂ ಬಾಯ್ಬಿಟ್ಟು ಹೇಳಿ ದಯವಿಟ್ಟು. ಈ ಥರ ಎಲ್ಲ ನೀವು ಅನ್ಕೊಂಡ್ರೆ ನಂಗೆ ತುಂಬ ಬೇಜಾರಾಗುತ್ತೆ ರೀ. ನೀವು ನಿಮ್ಮ ನಿಜವಾಗ್ಲೂ ನನ್ನ ದೇವತೆ ಕಣ್ರಿ.
ಯಾವ ಸೀಮೆ ದೇವತೆ ಪ್ರೀತಮ್? ಇಷ್ಟೆಲ್ಲ ನನ್ನಿಂದನೇ ಆಯ್ತು ಅಂತ ನನ್ಗೆ ಅನಿಸ್ತಿದೆ. ನೀವು ನನ್ನ ಮದುವೆಗೆ ಒಪ್ಕೊಂಡಿದ್ದಕ್ಕೇನೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿರ್ಬೋದು. ನನ್ನ ಮದುವೆ ಮಾಡ್ಕೊಳಕ್ ನೀವು ಒಪ್ಕೊಳಕ್ ಮುಂಚೆ ನೀವೆಲ್ಲ ಚೆನ್ನಾಗೇ ಇದ್ರಿ, ನಿಮ್ಮನೆ ಏನೂ ತೊಂದರೆ ಇರಲಿಲ್ಲ, ಎಲ್ಲ ಆರಾಮಾಗೇ ಇತ್ತು. ನೀವು ಯಾವಾಗ ನನ್ನ ಮದುವೆ ಮಾಡ್ಕೊಳಕ್ ಒಪ್ಕೊಂಡ್ರು ಆವಾಗ ನಿಮ್ಮ ಅತ್ತೆ ನಿಮ್ಮ ಅತ್ತೆ ಮಗಳು ನಿಮ್ಮ ಮನೆಗೆ ಬಂದರು. ಈಗ ನಿಮ್ಮ ಮನೇಲಿ ಇರೋದೆಲ್ಲ ದೋಚ್ಕೊಂಡು ಹೋಗಿದ್ದಾಳೆ. ಅದೆಲ್ಲ ನನ್ನಿಂದಾನೇ ಆಗ್ತಿರೋದು. ನನ್ನ ನನ್ನ ಜಾತಕ ಸರಿ ಇಲ್ಲ ಪ್ರೀತಮ್, ಅದಕ್ಕೆ ನನಗೆ ಈ ಥರ ಎಲ್ಲ ನನಗೂ ತೊಂದರೆ ಆಗುತ್ತೆ, ನನ್ನ ಮದ್ ಮದುವೆ ಮಾಡ್ಕೊಳಕ್ ಬರೋರ್ಗೂ ತೊಂದರೆ ಆಗುತ್ತೆ. ನನ್ನ ಹಣೆ ಬರೋದೇ ಸರಿ ಇಲ್ಲ. ನಾನು ಅದಕ್ಕೆ ಈ ಮದುವೆ ಗಿದ್ವೆ ಏನು ಬೇಡ ಅಂತ ಸುಮ್ಮನಿದ್ದೆ. ಆದರೆ ನಮ್ಮ ಮನೆಯವ್ರು ನನ್ನ ಮಾತು ಕೇಳದೆ ಈ ಥರ ಮಾಡ್ತಿದ್ದಾರೆ. ಬಿಟ್ಬಿಡು ಪ್ರೀತಮ್, ನನ್ನ ಬಿಟ್ಬಿಡು. ನಾನು ಯಾವುದಾದ್ರೂ ಒಂದು ಒಳ್ಳೆ ಹುಡುಗಿ ನೋಡ್ಕೊಂಡು ಮದುವೆ ಮಾಡ್ಕೊ.
ಪ್ರೀತಿ, ಸ್ಟಾಪ್ this nonsense. ಏನು ಮಾತಾಡ್ತಿದ್ಯಾ ನೀನು? ಓದಿರೋ ಹುಡುಗಿ ನೀನು, ಎಜುಕೇಟೆಡ್, ಈ ಥರ ಮಾತಾಡ್ತಿದ್ಯಾ? ನಿಜವಾಗ್ಲೂ ನಂಗೆ ನಂಬೋಕ್ಕಾಗ್ತಿಲ್ಲ ಪ್ರೀತಿ. ನೋಡು, ನಮ್ಮನೆ ಕಳ್ತನ ಆಗಿರೋದು ಆ ನಮ್ಮ ಅತ್ತೆ ಮಗಳಿಂದ. ಅವಳು ಯಾವ ಜೊತೆ ಓಡೋಗೋಕ್ಕೋಸ್ಕರ ನಮ್ಮನೆ ದುಡ್ಡು ಆಸೆ ಇದ್ದೆಲ್ಲ ಕತ್ಕೊಂಡು ಹೋಗಿದ್ದಾಳೆ. ಅದಕ್ಕೆ ನೀನು ಹೇಗೆ ಹೊಣೆ ಆಗ್ತೀಯಾ? ಅದಕ್ಕೆ ನೀನು ಹೇಗೆ ಕಾರಣ ಆಗ್ತೀಯಾ? ನೋಡು, ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ನಾಳೆ ಅಷ್ಟೆಲ್ಲ ಅವ್ರು ಸಿಗ್ತಾರೆ. ನಮ್ಮ ಮನೆಗೆ ಹೋಗಿರೋ ಕಳ್ತನ ಆಗಿರೋ ದುಡ್ಡು ವಾಪಸ್ ಬರುತ್ತೆ. ನೀನು ನನಗೋಸ್ಕರ ನನ್ನಿಂದ ಆಗಿದೆ ಅಂತ ಬೇಜಾರು ಮಾಡ್ಕೋಬೇಡ.
ಇನ್ನೇನು ಮಾಡಲಿ ಪ್ರೀತಮ್ ನಾನು? ಶ್ರೀಕಾಂತ್ನ ಮದುವೆ ಆಗಿ ಮಾಡ್ಕೋಬೇಕು ಅಂತ ಆಸೆ ಪಟ್ಟೆ. ಅಷ್ಟರಲ್ಲಿ ಪಿಂಕಿ ಲವ್ ಮಾಡ್ತಿದ್ದಾಳೆ ಅಂತ ಗೊತ್ತಾಯ್ತು. ಅದರಿಂದ ನನ್ನ ಮದುವೆಯಿಂದ ದೂರ ಬಂದೆ. ಅದಾದ್ಮೇಲೆ ಆದ್ರೂ ಅವ್ರ ಮದುವೆ ಆಗಿ ಸುಖವಾಗಿರ್ತಾರಂದ್ರೆ ಅದು ಇಲ್ಲ. ನನ್ನಿಂದ ಅವ್ರ ಮದುವೆನೂ ನಿಂತು ಹೋಗಿದೆ. ನನ್ನಿಂದ ಎಲ್ಲ ಹಾಳಾಗ್ತಿದೆ ಪ್ರೀತಮ್, ಎಲ್ಲ ಹಾಳಾಗ್ತಿದೆ. ಈಗ ನೀವು ನನ್ನ ಮದುವೆ ಮಾಡ್ಕೋಬೇಕು ಅಂತ ಒಪ್ಕೊಂಡ್ರಿ. ಈಗ ನೋಡಿದ್ರೆ ಇನ್ನೇನೋ ಮದುವೆ ಆಗುತ್ತೆ. ನಿಮ್ಮ ಮನೆಯವರು ಬಂದು ನಮ್ಮಮ್ಮ ನಿಮ್ಮಮ್ಮ ಬಂದು ನಮ್ಮ ಮನೇಲಿ ನೋಡ್ಕೊಂಡು ಹೋದ್ರು. ಇನ್ನು ನಾವು ನಿಮ್ಮ ಮನೆಗೆ ಬಂದು ನೋಡಿದ್ರೆ ಎಂಗೇಜ್ಮೆಂಟ್ ಆಗಿ ಬೇಗ ಮದುವೆ ಆಗುತ್ತೆ ಅನ್ಕೊಂಡ್ರೆ ಅಷ್ಟರಲ್ಲಿ ನಿಮ್ಮ ಮನೆ ಈ ಥರ ಕಳ್ತನ ಆಗಿದೆ. ನನಗಂತೂ ಸಾಕು ಸಾಕಾಗಿ ಹೋಗಿದೆ.
ಅಯ್ಯೋ ಹುಚ್ಚಿ, ಇಷ್ಟಕ್ಕೆಲ್ಲ ಈ ಥರ ಏನೇನೋ ಅನ್ಕೊಳ್ಳೋದಾ? ಏನೂ ಅನ್ಕೋಬೇಡ, ಅದಕ್ಕೂ ನಿನಗೂ ಏನು ಸಂಬಂಧ ಇಲ್ಲ. ಈಗಲೂ ನಮ್ಮ ಮನೆಗೆ ಯಾ ಕಳ್ತನ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ನಿನ್ನೆ ನಾನು ಮದುವೆ ಆಗೋದು ಬಿಟ್ಬಿಡ್ತೀನಾ? ಏನೂ ಆಗಲ್ಲ. ನೀವು ನಿಮ್ಮ ನಮ್ಮ ಮನೆಯವ್ರಿಗೆ ಆದಷ್ಟು ಬೇಗ ಬರ್ಬೋದು. ಎಂಗೇಜ್ಮೆಂಟ್ ಡೇಟ್ ನೋಡಿ, ಒಂದು ಒಳ್ಳೆ ಡೇಟ್ ನೋಡಿ ಎಂಗೇಜ್ಮೆಂಟ್ ಮಾಡ್ಕೊಂಡು ಮದುವೆ ಮಾಡ್ಕೊಳ್ಳೋಣ. ಇದರಿಂದ ನಮ್ಮ ಮದುವೆಗೆ ಏನೂ ತೊಂದರೆ ಆಗಲ್ಲ ಪ್ರೀತಿ. ನಾವಿಬ್ರು ಮದುವೆನೂ ಆಗುತ್ತೆ, ಮತ್ತೆ ಅವರಿಬ್ರದ್ದು ಮದುವೆ ಆಗುತ್ತೆ. ನೀನು ಏನು ಯೋಚನೆ ಮಾಡಬೇಡ.
ಆದಷ್ಟು ಬೇಗ ದುಡ್ಡು ಸಿಕ್ಕಿ, ಆ ಒಡವೆಗಳೆಲ್ಲ ನಿಮ್ಮ ಮನೆ ಕಳ್ತನ ಆಗಿರೋದೆಲ್ಲ ಸಿಕ್ಕಿ ನಿಮ್ಮಮ್ಮ ಖುಷಿಯಾಗಿದ್ರೆ ಅಷ್ಟೇ ಸಾಕು. ಅವ್ರು ಖುಷಿಯಾಗಿದ್ರೆ ತಾನೇ ಈ ಮದುವೆ ಖುಷಿ ಖುಷಿಯಾಗಿ ಆಗೋದು. ನಿಮ್ಮ ಅಪ್ಪ ಅಮ್ಮನೇ ಅಷ್ಟೊಂದು ಬೇಜಾರಲ್ಲಿದ್ದಾರೆ, ನೋವಲ್ಲಿದ್ದಾರೆ. ಅಂಥದ್ರಲ್ಲಿ ನಮ್ಮ ಮದುವೆ ಹೇಗೆ? ಅದೆಲ್ಲ ಸರಿ ಹೋಗುತ್ತಾ? ಎಲ್ಲ ಸರಿ ಆಗುತ್ತಾ ಪ್ರೀತಮ್? ನನಗೇನೋ ಗೊತ್ತಾಗ್ತಿಲ್ಲ.
ಎಲ್ಲ ಸರಿ ಆಗುತ್ತೆ, ಎಲ್ಲ ಸರಿ ಹೋಗುತ್ತೆ. ನೀನು ಏನು ಯೋಚನೆ ಮಾಡಬೇಡ. ನಾನು ಇರೋ ತನಕ ನೀನು ತಲೆ ಕೆಡ್ಸ್ಕೊಬೇಡ. ನೋಡು, ನಿನ್ನ ಅಷ್ಟೊಂದು ಯೋಚನೆ ಮಾಡೋಂಥದ್ದು ಏನಿದೆ? ಈಗ ಮದುವೆ ಆಗ್ಬೇಕು ಅಂದ್ರೆ ನಾನು ಈಗಲೇ ತಾಳಿ ತಂದು ಕಟ್ಬಿಡ್ತೀನಿ ನಿಂಗೆ, ಆಯ್ತಾ?
ನನ್ಗೆ ಆ ಥರ ಎಲ್ಲ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಪ್ರೀತಮ್. ಆ ಥರ ಮದುವೆ ಆಗಿದ್ರೆ ನಾನು ಈ ಥರ ಯಾಕೆ ಇರ್ಬೇಕಿತ್ತು ಹೇಳು?
ಮತ್ತೆ ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಿದ್ಯಾ? ಏನೂ ಆಗಲ್ಲ, ಎಲ್ಲ ಸರಿ ಹೋಗುತ್ತೆ. ಕಳ್ತನ ಮಾಡಿರೋರು ಸಿಗಾಕೊಳ್ತಾರೆ, ನಮ್ಮ ಕಳ್ತನ ಆಗಿರೋ ದುಡ್ಡೆಲ್ಲ ಒಡವೆ ಎಲ್ಲ ವಾಪಸ್ ಬರುತ್ತೆ. ಪಿಂಕಿ ಶ್ರೀಕಾಂತ್ ಮದ್ವೆನೂ ಆಗುತ್ತೆ, ನಮ್ಮಿಬ್ರು ಮದ್ವೆನೂ ಆಗುತ್ತೆ, ಎಲ್ಲ ಸರಿ ಹೋಗುತ್ತೆ. ಪ್ಲೀಸ್ ನೀನು ಇಷ್ಟೊಂದು ಬೇಜಾರು ಮಾಡ್ಕೋಬೇಡ ಪ್ರೀತಿ.
ನನಗಂತೂ ನಿನ್ನ ಆ ವಿಷಯ ಹೇಳ್ದಾಗ್ಲಿಂದ ಅದೇ ಯೋಚನೆ ಆಗ್ಬಿಟ್ಟಿದೆ ಪ್ರೀತಮ್. ನನ್ನಿಂದ ನಿನಗೆ ಎಲ್ಲಿ ಕಷ್ಟ ಆಗ್ತಿದ್ಯೋ, ನನ್ನಿಂದ ನಿಮ್ಮ ಮನೆ ತೊಂದರೆ ಆಗ್ತಿದ್ಯೋ ಏನೋ ಅಂತ ಬೇಜಾರಾಗ್ತಿದೆ.
ನಿನಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕು ಪ್ರೀತಿ? ಯಾಕೆ ಹಿಂಗೆ ಚಿಕ್ಕ ಮಕ್ಳ ಥರ ಆಡ್ತಿದ್ಯಾ ನೀನು? ನೋಡು, ಇದಕ್ಕೂ ನಿನಗೂ ಏನು ಸಂಬಂಧ ಇಲ್ಲ. ನೀನು ನಾನು ಮದುವೆ ಆಗಿ ಒಪ್ಕೊಂಡ್ರೆ ನಮ್ಮನೆ ಕಳ್ತನ ಆಗೋದು, ನಮಗೆ ಕಷ್ಟ ಬರೋದು, ಅದೆಲ್ಲ ಲಿಂಕೇ ಇಲ್ಲ ಪ್ರೀತಿ. ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ ನೀನು. ನೀನು ಆರಾಮಾಗಿರು, ಎಲ್ಲ ಸರಿ ಹೋಗುತ್ತೆ, ಎಲ್ಲ ಸರಿ ಹೋಗುತ್ತೆ. ನಾನು ನಿಂಗೆ ಪ್ರಾಮಿಸ್ ಮಾಡ್ತೀನಿ.
ಎಲ್ಲ ಸರಿ ಹೋದ್ರೆ ಅಷ್ಟೇ ಸಾಕು. ಸರಿ, ನಾನು ಹೊರಡ್ತೀನಿ.
ಆಯಿತು, ಸರಿ ಬಾ, ನಾನು ನಿನ್ನ ಡ್ರಾಪ್ ಮಾಡಿಬಿಟ್ಟು ಹೋಗ್ತೀನಿ. ಹಾಂ ಪ್ರೀತಿ, ಸ್ವಲ್ಪ ನಗು.
ಆಯಿತು ಪ್ರೀತಮ್.
Good girl. ನೋಡು ಪ್ರೀತಿ, ಇದಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ನೀನು ಖುಷಿ ಖುಷಿಯಾಗಿದ್ರೆ ನಾನು ಖುಷಿ ಖುಷಿಯಾಗಿರ್ತೀನಿ. ನಾನು ಖುಷಿ ಖುಷಿಯಾಗಿದ್ರೆ ನಮ್ಮ ಮನೆಯವರೆಲ್ಲ ಖುಷಿಯಾಗಿರ್ತಾರೆ. ನಮ್ಮ ಮನೇದು ಏನು ಪ್ರಾಬ್ಲಮ್ ಆಗಿದೆ ಅದನ್ನ ನಾನು ಆದಷ್ಟು ಬೇಗ ಸಾಲ್ವ್ ಮಾಡ್ತೀನಿ. ನೀನೇನು ತಲೆ ಕೆಡ್ಸ್ಕೊಬೇಡ. ನೀನು ಮದುವೆಗೆ ಹೇಗೆ ರೆಡಿ ಆಗಬೇಕು, ಎಂಗೇಜ್ಮೆಂಟ್ಗೆ ಹೇಗೆ ರೆಡಿ ಆಗಬೇಕು, ಎಂಗೇಜ್ಮೆಂಟ್ಗೆ ಯಾವ ಥರ ಬಟ್ಟೆ ಹಾಕೋಬೇಕು, ಅದ್ರ ಬಗ್ಗೆ ಯೋಚನೆ ಮಾಡು. ಅರ್ಥ ಆಯ್ತಾ? ನೀನು ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡು. ಹ್ಞೂ
thanks Preetham. ಮತ್ತೆ ಈ ಮದುವೆ ಎಲ್ಲಿ ನಿಂತೋಗುತ್ತೋ ಏನಾಗುತ್ತೋ ಅಂತ ಭಯ ಶುರು ಆಗ್ಬಿಟ್ಟಿತ್ತು. ನಾನು ತುಂಬ ಬೇಜಾರು ಮಾಡ್ಕೊಬಿಟ್ಟಿದ್ದೆ ಪ್ರೀತಮ್ ಬೆಳಗ್ಗೆ ನೀನು ಹೇಳಿದ ಕೇಳಿ. ಒಂದು ವಿಷಯ ಅಂತೂ ಹೇಳ್ತೀನಿ, ನೀನು ನನ್ನ ಮದುವೆ ಆಗಲಿಲ್ಲ ಅಂದರೆ ನಾನು ನಿಜವಾಗ್ಲೂ ಬದುಕಿರಲ್ಲ ಪ್ರೀತಮ್. ನಾನು ಬದುಕಿರಲ್ಲ. ನನ್ನ ತಂಗಿಗೆ, ನಮ್ಮ ಅಕ್ಕನಿಗೆ, ನಮ್ಮ ಅಪ್ಪ ಅಮ್ಮಂಗೆ ಭಾರ ಆಗಿರೋಕೆ ನಂಗೆ ಇಷ್ಟ ಇಲ್ಲ. ನಾನು ನಿಜವಾಗ್ಲೂ ಬದುಕಿರಲ್ಲ ಪ್ರೀತಮ್.
ನೀಗೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ ನೋಡು ಪ್ರೀತಿ. ಈಗ ಹೋಗಿ ಯಾರಿಗಾದ್ರೂ ಗುದ್ಬಿಡ್ತೀನಿ ಕಾರಲ್ಲಿ, ನಾನು ನೀನು ಇಬ್ರು ಸತ್ತು ಹೋಗ್ಬಿಡೋಣ. ಏನು ಪ್ರೀತಿ ನೀನು ಹೀಗೆ ಮಾತಾಡ್ತಿದ್ಯಾ? ನೋಡು, ನಾನು ನಿನ್ನ ಮದುವೆ ಆಗಬೇಕು ಅಂತ ತುಂಬ ಆಸೆ ಪಟ್ಟಿದ್ದೀನಿ. ನನಗೂ ನಿನ್ನ ಪ್ರೀತಿ ಇದೆ. ನಾವಿಬ್ರು ಮದುವೆ ಆಗಿ ಖುಷಿಯಾಗಿರೋಣ ಅಂತ ಸಾವಿರ ಕನ್ಸು ಕಟ್ಕೊಂಡಿದ್ದೀನಿ. ನಿನ್ನ ಒಂದು ಸಣ್ಣ ಏನೋ ಒಂದು ಕಳ್ತನ ಆಗಿರೋದಕ್ಕೋಸ್ಕರ ಇಷ್ಟೆಲ್ಲ ಯೋಚನೆ ಮಾಡೋದು ತಪ್ಪಲ್ವಾ ಪ್ರೀತಿ?
ಹಾಗಲ್ಲ ಪ್ರೀತಮ್, ಮನೇಲೆ ಅಷ್ಟೊಂದು ದುಡ್ಡು ಒಡವೆ ಎಲ್ಲ ಕಳ್ತನ ಆಗಿದೆ. ಅಪ್ಪ ಅಮ್ಮ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು ಅದು. ಅಷ್ಟು ವರ್ಷದಿಂದ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದಾರೆ. ಅದು ಕಳ್ಕೊಂಡ್ರೆ ಅವ್ರಿಗೆ ಎಷ್ಟು ನೋವಾಗುತ್ತೆ ಅಂತ ನನಗೆ ಮಾತ್ರ ಗೊತ್ತು. ಪಾಪ ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೋ ಏನೋ. ಈ ಟೈಮಲ್ಲಿ ನನ್ನ ಎಂಗೇಜ್ಮೆಂಟು, ಮದುವೆ ಅನ್ನೋದ್ರ ಬಗ್ಗೆ ಅವ್ರು ತಲೆ ಕೆಡ್ಸ್ಕೋತಾರೋ ಇಲ್ವೋ, ಇಲ್ಲ ನಾನು ಈ ಹುಡುಗಿ ನೋಡಿ ನನ್ನ ಮಗಂಗೆ ಮದುವೆಗೆ ಅಂತ ಒಪ್ಕೊಂಡ ತಕ್ಷಣ ಹಿಂಗಾಯ್ತು, ಇವಳು ಕಾಲ್ಗುಣ ಸರಿ ಇಲ್ಲ ಅಂತ ಬಿಟ್ಟಾಕ್ಬಿಡ್ತಾರೋ ಏನೋ ಅಂತ ಏನೇನೋ ಯೋಚನೆ ಮಾಡಿಬಿಟ್ಟೆ ಪ್ರೀತಮ್.
ನಾನು ಅನ್ಕೊಂಡಂಗೆ ಏನೂ ಇಲ್ಲ ಪ್ರೀತಿ. ನಮ್ಮ ಅಮ್ಮ ಆಗಲಿ ನಮ್ಮ ಅಪ್ಪ ಆಗಲಿ ಆ ಥರ ಯೋಚನೆ ಮಾಡಲ್ಲ. ನಾನು ಆ ಥರ ಅವ್ರಿಗೆ ಯೋಚನೆ ಮಾಡೋಕೆ ಅವಕಾಶನೂ ಕೊಡಲ್ಲ. ನಮ್ಮಮ್ಮ ನೀನು ನೋಡ್ಕೊಂಡು ಬಂದ್ಮೇಲೆ ಎಷ್ಟು ಖುಷಿ ಪಟ್ಟರು ಗೊತ್ತಾ? ನಾ ದೇವತೆ ಥರ ಇದ್ದಾಳೆ ನನ್ನ ಮನೆ ಮಹಾಲಕ್ಷ್ಮಿ, ಹಾಗೆ ಹೀಗೆ ಅಂತ ನಿನ್ನನ್ನು ಎಷ್ಟು ಹೊಗಳ್ತಿದ್ರು ಗೊತ್ತಾ? ನಮ್ಮ ಅಮ್ಮಂಗೂ ನೀನು ತುಂಬ ಇಷ್ಟ ಆಗಿದೆಯಾ. ನೀನು ಅದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೊಬೇಡ, ಎಲ್ಲ ಸರಿ ಹೋಗುತ್ತೆ. ನಮ್ಮ ಮದುವೆನೂ ಚೆನ್ನಾಗಾಗುತ್ತೆ. ನೀ ಕಳ್ತನ ಮಾಡ್ಕೊಂಡು ಹೋಗಿರೋರು ಸಿಗ್ತಾರೆ, ಎಲ್ಲ ಸರಿ ಹೋಗುತ್ತೆ. ಪಿಂಕಿ ಶ್ರೀಕಾಂತ್ ಮದುವೆನೂ ಆಗುತ್ತೆ. ನಮ್ಮ ನಾಲ್ಕು ಜನ ಮದುವೆ ಒಟ್ಟಿಗೆ ಒಂದು ದಿನ ಆಗುತ್ತೆ, ಓಕೆನಾ?
ಅಷ್ಟಾದರೆ ಸಾಕು ಪ್ರೀತಮ್, ಸಾಕು.
ಸರಿಮಾ, ಆಯ್ತು, ಕಣ್ಣು ಒರ್ಸ್ಕೊಳ್ಳಿ. ನಿಮ್ಮ ಮನೆ ಸಿಕ್ತು ಇನ್ನೇನು. ನಿಮ್ಮ ಮನೆಯವ್ರು ಇದ್ಯಾಕಪ್ಪ ಪ್ರೀತಮ್ ಜೊತೆ ಹೋಗ್ಬಿಟ್ಟು ಹಿಂಗೆ ಹತ್ಕೊಬತ್ತಾವಳು ನನ್ನ ಮಗಳು ಅಂತ ಅನ್ಕೊಂಬಿಟ್ಟರು.
<laughs> ಹಂಗೇನು ಅನ್ಕೊಳ್ಳಲ್ಲ ಅವರು. ನಾನು ಅಳ್ತಾ ಇಲ್ಲ ಬಿಡಿ, ಆರಾಮಾಗಿದ್ದೀನಿ ಇವಾಗ.
ಸರಿ ಪ್ರೀತಿ, ಹಾಂ ಆಯ್ತಾ, ಹುಷಾರು. ಓಕೆ, ನಾನು ನಿಂಗೆ ಕಾಲ್ ಮಾಡ್ತೀನಿ, ಮನೆಗೆ ಹೋಗ್ತೀನಿ. ಅಲ್ಲಿ ಅದಕ್ಕೆ ದೊಡ್ಡಮ್ಮ ಎಲ್ಲ ಕಾಯ್ತಿರ್ತಾರೆ. ಮನೇಲಿ ಹಿಂಗೆ ಆಯ್ತು ಅಂತ ಅವ್ರಿಗೆ ಹೇಳ್ಬಿಟ್ಟು ಹಂಗೆ ಓಡ್ ಬಂದ್ಬಿಟ್ಟೆ. ಅವ್ರಿಗೂ ಸರಿ ಜೊತೆ ಮಾತಾಡೋಕ್ಕಾಗಲಿಲ್ಲ. ಆಯ್ತಾ?
ಸರಿ ರೀ, ಆಯ್ತು ಪ್ರೀತಮ್, ಮನೆಗೆ ಹೋಗಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.